ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು LIVE ನಲ್ಲಿ ಬಹಳ ಪ್ರಮುಖವಾದಂತ ಸಾಕಷ್ಟು ಚರ್ಚೆಯ ವಿಚಾರ, ಅಂದ್ರೆ ಸಾಕಷ್ಟು ಪ್ರಮುಖವಾದಂತ ವಿಚಾರ, ನಟ darshan ಗೆ ಮತ್ತೆ ಜೈಲು ಫಿಕ್ಸ್ ಆಗಿರುವಂತದ್ದು. ನಟ darshan ಸೇರಿದಂತೆ 7 ಆರೋಪಿಗಳ ಬೇಲನ್ನ, ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿರುವಂತದ್ದು, ಅದನ್ನು ರದ್ದುಪಡಿಸಿರುವಂತದ್ದು. ಈಗ darshan ಮತ್ತೆ 7 ಆರೋಪಿಗಳು ಮತ್ತೆ ಜೈಲು ಸೇರ್ತಾ ಇರುವಂತದ್ದು ಸುಪ್ರೀಂ ಕೋರ್ಟ್ ನಲ್ಲಿ. ವೀಕ್ಷಕರೇ, ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಏನು ಆ ಆರೋಪದಲ್ಲಿ ಬಂಧಿತ ಆಗಿದ್ರು. ಅದಾದ ಬಳಿಕ ಜೈಲನ್ನು ಕೂಡ ಸೇರಿದ್ರು, ಬಳ್ಳಾರಿ ಜೈಲನ್ನು ಕೂಡ ಸೇರಿದ್ರು. ಬಳ್ಳಾರಿ ಜೈಲು ಸೇರಿದ ಬಳಿಕ ಹೈಕೋರ್ಟ್ ನಲ್ಲಿ ನಟ darshan ಮತ್ತು ಆರೋಪಿಗಳಿಗೆ ಜಾಮೀನು ಸಿಕ್ಕಿತ್ತು. ಅಂದ್ರೆ ವಿವಿಧ ಕಾರಣಗಳನ್ನು ನೀಡಿ ಕೂಡ ಜಾಮೀನು ಸಿಕ್ಕಿತ್ತು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರ, ಅಧಿಕೃತವಾಗಿ ರಾಜ್ಯ ಸರ್ಕಾರ ಏನು ಮೇಲ್ಮನವಿಯನ್ನು ಸಲ್ಲಿಸಿತ್ತು. ಹೈಕೋರ್ಟ್ ನೀಡಿರುವಂತಹ ಬೇಲನ್ನ ಪ್ರಶ್ನೆ ಮಾಡಿ ಜಾಮೀನನ್ನ ರದ್ದುಗೊಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಏನು ಮೇಲ್ಮನವಿ ಸಲ್ಲಿಸಿತ್ತು. ಆ ಸಂದರ್ಭದಲ್ಲಿ ವಾದ ಮತ್ತು ಪ್ರತಿವಾದ ಎರಡು ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಹೈಕೋರ್ಟ್ ಕೊಟ್ಟಿರುವಂತಹ ಬೇಲಿಗೆ ಸುಪ್ರೀಂ ಕೋರ್ಟ್ ಸಾಕಷ್ಟು ಆಕ್ಷೇಪಣೆ ವ್ಯಕ್ತಪಡಿಸಿತ್ತು. ವಿಚಾರಣೆ ಸಂದರ್ಭದಲ್ಲಿ ಯಾವ ಕಾರಣದಲ್ಲಿ ನೀವು ಬೇಲನ್ನು ಕೊಟ್ಟಿದ್ದೀರ ಅಂತ ಹೇಳಕ್ಕಾಗೋದಿಲ್ಲ, ಎಲ್ಲ ಆರೋಪಿಗಳಿಗೂ ಕೂಡ ಇದೇ ರೀತಿ ಬೇಲನ್ನ ಕೊಡ್ತೀರಿ, ಇದೇ ಕಾರಣ ನೀಡಿ ಬೇಲನ್ನ ಕೊಡ್ತೀರಾ ಅಂತ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪರ ಹಾಜರಿದ್ದಂತ ವಕೀಲರು ಬಹಳ ಸ್ಟ್ರಾಂಗ್ ಆಗಿ ವಾದವನ್ನ ಮಂಡಿಸಿದ್ರು. ಕೊಲೆ ಆರೋಪಿ ಸಂಬಂಧಪಟ್ಟ ಕೊಲೆ ಆದಂತ ಸಂದರ್ಭದಲ್ಲಿ darshan ಬಂದು ಹೋದಂತ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಸಾಕ್ಷಿ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಐ ವಿಟ್ನೆಸ್ ಅಂತ ಅಂದ್ರೆ ಏನು, ಆ ಸಂಬಂಧಪಟ್ಟಂತೆ ಯಾರಿದ್ರು ಅದ್ರ ಕೂಡ ಸಾಕ್ಷಿ ಇರುವಂತದ್ದು, ಎಲ್ಲವೂ ಕೂಡ ದಾಖಲೆ ಇರುವಂತದ್ದು ಅಂತ ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ಗೆ ಪ್ರತಿವಾದ ವಾದ ಸಂದರ್ಭದಲ್ಲಿ, ವಿಚಾರಣೆ ಸಂದರ್ಭದಲ್ಲಿ ಮನವರಿಕೆ ಮಾಡಿಕೊಳ್ಳಲಾಗಿತ್ತು. ಅಂತಿಮವಾಗಿ ಏನು ವಿಚಾರಣೆ ನಡೆಸಿದಂತ ಸುಪ್ರೀಂ ಕೋರ್ಟ್ ಇಂದು ಏನು ಅಂದ್ರೆ 14ನೇ ತಾರೀಕು ಇಂದು ಈ ಒಂದು ಜಾಮೀನು ಆದೇಶದ ಸಂಬಂಧಪಟ್ಟಂತೆ ತೀರ್ಪನ್ನ ಕಾಯ್ದಿರಿಸಿತ್ತು. ಅಂತಿಮವಾಗಿ 11 ಗಂಟೆಗೆ ಕೋರ್ಟ್ ಆರಂಭ ಆಗ್ತಿದ್ದಂತೆ ಕೂಡ ಏನು ಸುಪ್ರೀಂ ಕೋರ್ಟ್ ನಿಂದ ಏನು ನ್ಯಾಯಾಧೀಶರು ಈ ಸಂಬಂಧಪಟ್ಟಂತೆ ಆದೇಶವನ್ನ ಮಾಡಿರುವಂತದ್ದು. ಎಲ್ಲ darshan ಸೇರಿದಂತೆ ಎಲ್ಲ 7 ಆರೋಪಿಗಳಿಗೂ ಕೂಡ ಜಾಮೀನನ್ನು ರದ್ದುಗೊಳಿಸಿ ಕೂಡಲೇ ಅವರನ್ನ ಬಂಧಿಸಬೇಕು ಅಂತ ಆದೇಶವನ್ನ ಮಾಡಿರುವಂತದ್ದು. ಅಂದ್ರೆ ಆ ಜಾಮೀನು ರದ್ದು ಮಾಡಿ ಮತ್ತೆ ಬಂಧಿಸಬೇಕಂತ ಆದೇಶ ಮಾಡಿದ ಸಂದರ್ಭದಲ್ಲಿ ಒಂದು ಬಹಳ ಮಹತ್ವದ ಸೂಚನೆ ಕೊಟ್ಟಿರುವಂತದ್ದು, ಯಾವುದೇ ಕಾರಣಕ್ಕೂ ಆರೋಪಿಗಳಿಗೆ ಅಂದ್ರೆ ಏನು ಯಾವುದೇ ಕಾರಣಕ್ಕೂ ಆರೋಪಿಗಳಿಗೆ ರಾಜಾತಿಥ್ಯ ಅಥವಾ ವಿಶೇಷ ಸೌಲಭ್ಯ ಕೊಡಬಾರ್ದು ಅಂತ ಕಟ್ಟಪ್ಪಣೆ ಅಂದ್ರೆ ಸೂಚನೆಯನ್ನ, ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿರುವಂತದ್ದು. ಬಹಳ ಪ್ರಮುಖವಾಗಿ ರಾಜಾತಿಥ್ಯವನ್ನು ಕೊಡ್ಲೇಬಾರದು ಅಂತ. ಯಾಕೆ ಅಂತಂದ್ರೆ ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ರಾಜಾತಿಥ್ಯ ಕೊಡ್ಲಾಗಿತ್ತು. ಕೈಯಲ್ಲಿ ಸಿಗರೇಟ್ ಇಟ್ಕೊಂಡಿದ್ರು, ಒಂದ್ ಕೈಯಲ್ಲಿ ಕಪ್ ಏನ್ ಕಾಫಿ ಕುಡಿತಾ ಸಿಗರೇಟ್ ಅನ್ನು ಇಟ್ಕೊಂಡಿದ್ರು, ಆರಾಮಾಗಿ ಬಿಂದಾಸ್ ಆಗಿ ಚೇರಲ್ಲಿ ಕುಳಿತಿದ್ರು. ಆ ಫೋಟೋ ಬಹಿರಂಗ ಆಗ್ತಿದ್ದಂತೆ ಕೂಡ ರಾಜಾತಿಥ್ಯ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ಷೇಪ ಆಗ್ತಾ ಇತ್ತು. ಆಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಅನ್ನ ಮಾಡಲಾಯಿತು. ರಾಜಾತಿಥ್ಯ ಕೊಡ್ತಾ ಇದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಅಂತಿಮವಾಗಿ ಬಳ್ಳಾರಿ ಜೈಲಿನಿಂದ ಒಂದಷ್ಟು ಏನಂತಂದ್ರೆ ಏನು ಆರೋಗ್ಯ ಸಂಬಂಧಪಟ್ಟಂತೆ ಒಂದಷ್ಟು ಕಾರಣಗಳನ್ನು ನೀಡಿ ತಾತ್ಕಾಲಿಕ ಬೇಲ್ ನಂತರ ಏನಂದ್ರೆ ಅವರು ಇದಕ್ಕೆ ಏನು ಏನು ಆಸ್ಪತ್ರೆಗೆ ದಾಖಲಾಯಿತು. ಅದಾದ್ಮೇಲೆ ಆಸ್ಪತ್ರೆಯಲ್ಲಿ ಇರುವಂತಹ ಸಂದರ್ಭದಲ್ಲೇ ಕೂಡ ಏನು ಹೈಕೋರ್ಟ್ ನಿಂದ ಜಾಮೀನು ಸಿಕ್ತು. ಈಗ ಜಾಮೀನನ್ನ ಪ್ರಶ್ನೆ ಮಾಡಿ ಏನು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು, ಮೇಲ್ಮನವಿ ಸಲ್ಲಿಸಲಾಗಿತ್ತು ಸರ್ಕಾರ. ಈಗ ಸುಪ್ರೀಂ ಕೋರ್ಟ್ darshan ಅವರ ಜಾಮೀನನ್ನ ರದ್ದುಗೊಳಿಸಿ ಮತ್ತೆ ಬಂಧನಕ್ಕೆ ಮತ್ತೆ ಅರೆಸ್ಟ್ ಮಾಡಕ್ಕೆ ಸೂಚನೆ ಕೊಟ್ಟಿರುವಂತದ್ದು. ಈ ಸಂಬಂಧಪಟ್ಟಂತೆ ಸರ್ಕಾರದಿಂದ ಸಾಕಷ್ಟು ಸಾಕ್ಷ್ಯಗಳನ್ನ ಸಂಬಂಧಪಟ್ಟದ್ದು ಏನೇ ಸಾಕ್ಷ್ಯಗಳಿದೆ ಎಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ನ ಗಮನಕ್ಕೆ ಮನವರಿಕೆಯನ್ನ ಮಾಡ್ಕೊಳ್ಳಾಯ್ತು. darshan ಎಲ್ಲೇ ಇದ್ರು ಕೂಡ ಕೂಡಲೇ ಶರಣಾಗತಿ ಆಗ್ಬೇಕು, ಶರಣಾಗತಿ ಆಗ್ಲಿಲ್ಲ ಅಂತಂದ್ರೆ ಬಂಧಿಸಿ ಅಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಈಗ darshan ಮುಂದೆ ಬೇರೆ ಆಯ್ಕೆನೇ ಇಲ್ಲ. ಯಾಕಂದ್ರೆ ಈಗ darshan ಬಂದು ಶರಣಾಗತಿ ಆಗ್ಬೇಕು. ಈಗ ನಮಗೆ ಬಂದ ಮಾಹಿತಿ ಪ್ರಕಾರ ಏನು ಇಲ್ಲಿ RR ನಗರದಲ್ಲಿ ಅವ್ರ ಮನೆ ಇರುವಂತದ್ದು, ಮನೆಯಲ್ಲಿ ಇಲ್ಲ ಅಂತ ಹೇಳಾಗ್ತಾ ಇದೆ. ಈಗಾಗಲೇ ಕೂಡ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಜೈಲಿಗೆ, ಅಂದ್ರೆ ಈಗ darshan ಈಗ ಯಾವಾಗ ಅವರು ಶರಣಾಗ ಆಗ್ತಾರೆ ಅಥವಾ ಈಗಾಗಲೇ ಕೂಡ darshan ಎಲ್ಲಿದೆ ಅಂತ ಮಾಹಿತಿ ಸಿಕ್ಕ ಕೂಡಲೇ ಕೂಡ ಶರಣಾಗತಿ ಆಗ್ಲಿಲ್ಲ ಅಂತಂದ್ರೆ ಹೋಗಿ ಪೊಲೀಸ್ ಅರೆಸ್ಟ್ ಮಾಡ್ತಾರೆ. ಆದ್ರೆ ಈಗ ಸುಪ್ರೀಂ ಕೋರ್ಟ್ ಬೇಲ್ ಅನ್ನ ರಿಜೆಕ್ಟ್ ಮಾಡಿದಂತ ಹಿನ್ನೆಲೆಯಲ್ಲಿ ಶರಣಾಗತಿ ಆಗುವಂತ ಒಂದೇ ಒಂದು ಏಕೈಕ ಆಯ್ಕೆ ಇರುವಂತದ್ದು darshan ಗೌಡ, darshan ಪವಿತ್ರ ಗೌಡ ಸೇರಿದಂತೆ 7 ಆರೋಪಿಗಳಿಗೂ ಕೂಡ ಬಂಧನಕ್ಕೆ ಸಿದ್ಧತೆಯನ್ನ ರಾಜ್ಯ ಪೊಲೀಸರು ಮಾಡ್ತಾ ಇರುವಂತದ್ದು. ಈ ಹಿಂದೆ ರಿಲೀಸ್ ಆಗಿತ್ತು darshan, ಈಗ ಮತ್ತೆ ಈಗ ಏನು ಜೈಲಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಈಗ ಅರೆಸ್ಟ್ ವಾರೆಂಟ್ ಪಡೆದು darshan ಮತ್ತು ಗ್ಯಾಂಗ್ ಅನ್ನ, ಅಂದ್ರೆ darshan ಮತ್ತು 7 ಆರೋಪಿಗಳನ್ನ ಬಂಧಿಸೋದಕ್ಕೆಲ್ಲವೂ ಕೂಡ ಸಿದ್ಧತೆಯನ್ನ ಪೊಲೀಸರು ನಡೆಸ್ತಾ ಇರುವಂತದ್ದು. ಈಗ ಎಲ್ಲಿದ್ದಾರೆ ನಮಗೆ ಬಂದ ಮಾಹಿತಿ ಪ್ರಕಾರ ಬೆಂಗಳೂರಲ್ಲಿ ಇದಾರೋ ಇಲ್ವೋ ಅನ್ನೋದು ಕೂಡ ಗೊತ್ತಿಲ್ಲ, ಮನೆಯಲ್ಲಂತೂ ಕೂಡ ಇಲ್ಲ. ಎಲ್ಲಿದ್ರು ಕೂಡ ಆ ಸ್ಟೇಷನ್ ಲಿಮಿಟ್ ಅಲ್ಲಿ ಹೋಗಿ ಅವರು ಏನು ಶರಣಾಗತಿ ಆಗ್ಬೇಕಾಗುತ್ತೆ. ಅದಾದ ನಂತರ ಪೊಲೀಸರು ಕರ್ಕೊಬಂದು ನ್ಯಾಯಾಲಯಕ್ಕೆ ಕರ್ಕೊಬಂದು ಹಾಜರುಪಡಿಸಿ ನಂತರ ಸುಪ್ರೀಂ ಕೋರ್ಟ್ ನ ಜಾಮೀನು ರದ್ದುಗೊಳಿಸಿರುವಂತಹ ಪ್ರತಿಯನ್ನು ಕೊಡ್ತಾರೆ. ಅದಾದ ಬಳಿಕ ಅವರು ಬಳ್ಳಾರಿ ಜೈಲಿಗೆ ತೆಗೆದುಕೊಂಡು ಹೋಗ್ಬಿಡ್ತಾರೆ. ವೀಕ್ಷಕರೇ, ಒಂದೊಂದು ಬಹಳ ಸ್ಪಷ್ಟ, darshan ಸಂಬಂಧಪಟ್ಟಂತೆ ಏನ್ ಕೊಲೆ ಆಗಿತ್ತು, ರೇಣುಕಾಸ್ವಾಮಿ ಕೊಲೆ ಆಗಿತ್ತು, darshan ವಿರುದ್ಧ ಮತ್ತು ಸೇರಿದಂತೆ 7 ಆರೋಪಿಗಳ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು. ರೇಣುಕಾಸ್ವಾಮಿ ಕುಟುಂಬ ಏನಿದೆ, ಆ ಕುಟುಂಬ ನ್ಯಾಯಕ್ಕಾಗಿ ಸಾಕಷ್ಟು ಬೇಡಿಕೆ ನೀಟ್ಟಿತ್ತು. ಈ ಸಂಬಂಧಪಟ್ಟ ರೇಣುಕಾ ಸ್ವಾಮಿಯವರ ಕುಟುಂಬವನ್ನು ಕೂಡ ಕಣ್ಣೀರಿನಲ್ಲಿ ಗೋಳಾಡಿತ್ತು. ಈಗ ಸುಪ್ರೀಂ ಕೋರ್ಟ್ ಈಗ ಏನು ಆ ಜಾಮೀನನ್ನು ರದ್ದುಗೊಳಿಸಿದ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ನಟ darshan ಜೈಲಿ ಸೇರ್ಬೋದು ಇವತ್ತೇ ಕೂಡ. ಯಾಕಂದ್ರೆ ಈಗ ಕೂಡಲೇ ಕೂಡ ಬಂಧಿಸಬೇಕು ಅಂತ ಆದೇಶ ಮಾಡಿರುವಂತದ್ದು. ಸರೆಂಡರ್ ಆಗ್ಲಿಲ್ಲ ಅಂದ್ರೆ ಅವ್ರು ಏನಾದ್ರು ಕೂಡ ಬಂದು ಅವರು ಏನು ಶರಣಾಗತಿ ಆಗ್ಲಿಲ್ಲ ಅಂತಂದ್ರೆ ಕೂಡಲೇ ಬಂಧಿಸಿ ಅಂತ ಹೇಳಿರುವಂತದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಒಂದಷ್ಟು ಜಾಮೀನಿನ ಸಂಪೂರ್ಣ ಅಂದ್ರೆ ಏನು ಜಾಮೀನು ರದ್ದುಗೊಳಿಸಿರುವಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಅದರ ಕಾಪಿ ಸಿಗ್ಬೇಕಾಗಿದೆ. ಆದ್ರೆ ಈಗ ಬಂದ ಮಾಹಿತಿ ಪ್ರಕಾರ darshan ಸೇರಿದಂತೆ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ರಾಜಾತಿಥ್ಯ ಕೊಡಬಾರ್ದು, ಸಾಮಾನ್ಯ ಕೈದಿಗಳಿಗೆ ಯಾವ ರೀತಿ ಇರುತ್ತೋ ಅದೇ ರೀತಿ ಕೂಡ ಅವ್ರನ್ನು ಕೂಡ ನಡೆಸ್ಕೊಳ್ಬೇಕು ಅಂತ ಹೇಳೋ ಮೂಲಕ ಯಾವುದೇ ರಾಜಾತಿಥ್ಯ ಕೊಡಬಾರ್ದು ಅಂತ ಆದೇಶ ಕೊಟ್ಟಿರುವಂತದ್ದು. ಅದರಲ್ಲಿ ಒಂದು ವೇಳೆ ಏನಾದ್ರೂ ಕೂಡ ರಾಜಾತಿಥ್ಯ ಕೊಟ್ರೆ ಅದಕ್ಕೆ ಪೊಲೀಸರು ಮತ್ತು ಗೃಹ ಇಲಾಖೆ ಹೊಣೆ ಆಗ್ಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ ವೀಕ್ಷಕರೇ, ಈಗ ವಿಧಾನಸೌಧ ಮೊಗಸಾಲೆ ಅಂದ್ರೆ ಈಗ ವಿಧಾನಸಭೆ ಅಧಿವೇಶನ ನಡೀತಾ ಇರುವಂತದ್ದು. ಸುಪ್ರೀಂ ಕೋರ್ಟ್ ಈ ಒಂದು ಆದೇಶ ಬೆನ್ನಲ್ಲೇ ಗೃಹ ಇಲಾಖೆಯ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈಗ ಸಭೆಯನ್ನ ನಡೆಸ್ತಾ ಇರುವಂತದ್ದು. ಏನು ವಿಧಾನ ಪರಿಷತ್ನಲ್ಲಿದ್ರು ವಿಧಾನಸಭೆಗೆ ಬಂದು ಮೊಗಸಾಲೆಯಲ್ಲಿ ಸಭೆ ನಡೆಸ್ತಾ ಇರುವಂತದ್ದು. ಕಾನೂನು ಸುವ್ಯವಸ್ಥೆ ಮುಖ್ಯಸ್ಥರಾಗಿರುವಂತಹ ಹಿತೇಂದ್ರ ಅವರ ಜೊತೆ, ಹಿರಿಯ IPS ಅಧಿಕಾರಿ ಹಿತೇಂದ್ರ ಅವರ ಜೊತೆ ಈ ಸಂಬಂಧಪಟ್ಟಂತೆ ಏನು ಸಭೆ ನಡೆಸ್ತಾ ಇರುವಂತದ್ದು. ಮುಂದೆ ಯಾಕಂದ್ರೆ darshan ಬಂಧನ ನಂತರ ಒಂದಷ್ಟು ಬೆಳವಣಿಗೆಗಳು ನಡೆಯುವಂತದ್ದು. ಈ ನೆಲೆಯಲ್ಲಿ ಯಾವ ರೀತಿ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ಸಂಬಂಧಪಟ್ಟಂತೆ ಸಾಕಷ್ಟು ಸಭೆಯನ್ನ ನಡೆಸಿ ಒಂದಷ್ಟು ಚರ್ಚೆಗಳು ನಡೆಸ್ತಾ ಇರುವಂತದ್ದು. ಮತ್ತೆ darshan ಅರೆಸ್ಟ್ ಆಗಿ ಬಿಡುಗಡೆ ಆದ ಬಳಿಕ ಒಂದಷ್ಟು ಬೆಳವಣಿಗೆಗಳು ನಡೆದ್ರು. ಅವರ ಫ್ಯಾನ್ಸ್ ಏನಿದಾರಲ್ವಾ, ಅವ್ರ ಫ್ಯಾನ್ಸ್ ಅಂದ್ರೆ ಸೊಂಟದ ಕೆಳಗಿನ ಭಾಷೆಯನ್ನ ಬಳಸಿ ಸಾಕಷ್ಟು ಮಂದಿಗೆ ಏನು ಅವಾಚ್ಯ ಶಬ್ದ, ಅದು ನಟಿ ರಮ್ಯಾಗೆ ಅವಾಚ್ಯ ಶಬ್ದಗಳಿಂದ ಎಲ್ಲ ಕೂಡ ನಿಂದನೆ ವ್ಯಕ್ತಪಡಿಸ್ತಾ ಇದ್ರು. ಈಗ ಇದೆ ಅಲ್ವಾ, ಈಗ ಏನ್ ಹೇಳ್ತಾರೋ ಫ್ಯಾನ್ಸ್ ಅನ್ನೋದು ಕೂಡ ಪ್ರಮುಖನಕ್ಕಿಂತ ಈಗ ಫ್ಯಾನ್ಸ್ ಕೂಡ ಈಗ ಬುದ್ಧಿ ಕಲಿಬೇಕಾಗಿದೆ. ಯಾಕಂದ್ರೆ ಅವ್ರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಅಶ್ಲೀಲ ಪದಗಳನ್ನ ಬಳಸಿ ಏನು ಆ ಸಂದೇಶವನ್ನ ಕಳಿಸ್ತಾ ಇದ್ರು. ಅದರಲ್ಲೂ ನಟಿ ರಮ್ಯಾಗೆ ಕೂಡ ಸಂದೇಶವನ್ನ ಕಳಿಸಿದ್ರು. ಅವರು ದೂರು ಕೊಟ್ಟ ಬಳಿಕ ಸುಮಾರು ಜನ ಅರೆಸ್ಟ್ ಆಗಿದ್ರು. ಈಗ ಇರುವಂತದ್ದು ಫ್ಯಾನ್ಸ್ ಏನ್ ಹೇಳ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಕೊಲೆ ಆರೋಪಿ ಪರವಾಗಿ ಏನು ಇವ್ರು ಮಾತಾಡ್ತಾ ಇದ್ರಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಮತ್ತು ಕಾಮಾಕ್ಷಿ ಪಾಳ್ಯ ಪೊಲೀಸರು, ವೀಕ್ಷಕರೇ, ಈಗ ಕಾಮಾಕ್ಷಿ ಪಾಳ್ಯ ಪೊಲೀಸರು darshan ಬಂಧನಕ್ಕೆ ಎಲ್ಲವೂ ಕೂಡ ಸಿದ್ಧತೆಯನ್ನ ನಡೆಸ್ತಾ ಇರುವಂತದ್ದು. ಇದೇ ಹಿಂದೆ ಕಾಮಾಕ್ಷಿ ಪೊಲೀಸ್ ಠಾಣೆಯಲ್ಲಿ ಕೂಡ darshan ಅವರ ವಿಚಾರಣೆ ಆಗಿತ್ತು. ಅಂದ್ರೆ ಕೊಲೆ ಆರೋಪಿ ಸಂಬಂಧ, ಕೊಲೆ ಆದಂತ ಸಂದರ್ಭದಲ್ಲಿ ಏನು ದೂರನ್ನೆಲ್ಲ ದಾಖಲಾಯಿತು. ಆ ಸಂದರ್ಭದಲ್ಲಿ darshan ಅರೆಸ್ಟ್ ಮಾಡಿದ್ರು. ಆವಾಗ ಇದೇ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಸಮಗ್ರವಾಗಿ ವಿಚಾರಣೆ ನಡೆಸಿ, ಅದಾದ ಬಳಿಕ ವಿಚಾರಣೆ ನಡೆಸಿದ ಬಳಿಕ ಅಲ್ಲಿಂದಲೂ ಕೂಡ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಿದ್ರು. ಈಗ ಅದೇ ಕಾಮಾಕ್ಷಿ ಪಾಳ್ಯ ಪೊಲೀಸರು 7 ಜನ ಆರೋಪಿಗಳನ್ನ ಬಂಧಿಸೋದಕ್ಕೆ, ಅರೆಸ್ಟ್ ಮಾಡೋದಕ್ಕೆ ಎಲ್ಲವೂ ಕೂಡ ಸಿದ್ಧತೆ ನಡೆಸ್ತಾ ಇರುವಂತದ್ದು. ಈಗ ಆರೋಪಿಗಳು ಎಲ್ಲೆಲ್ಲಿದ್ದಾರೆ, ಅವರ ಚಲನ ವಲನಗಳ ಬಗ್ಗೆ ಈಗಾಗಲೇ ಕೂಡ ನಿಗಾ ಇಡಲಾಗಿರುವಂತದ್ದು. ಪೊಲೀಸರು darshan ಬಂಧಿಸಿದ ಬಳಿಕ ಪೊಲೀಸರು ನೇರವಾಗಿ ಆ ಜಡ್ಜ್ ಮುಂದೆ ಕರ್ಕ ಬಂದು, ನ್ಯಾಯಾಲಯಕ್ಕೆ ಕರ್ಕ ಬಂದು ಅವ್ರನ್ನ ಹಾಜರುಪಡಿಸಿ, ಅದಾದ ನಂತರ ಅವರು ಬಳ್ಳಾರಿ ಜೈಲಿಗೆ ಕರ್ಕೊಂಡು ಹೋಗ್ಲಿದ್ದಾರೆ. darshan ಅವರ ಅಂದ್ರೆ darshan ಸೇರಿದಂತೆ 7 ಆರೋಪಿಗಳ ಸಂಬಂಧಪಟ್ಟಂತೆ ಅವರ ಭವಿಷ್ಯ ಮತ್ತು ಅವರ ಜಾಮೀನು ಏನಾಗುತ್ತೆ ಅನ್ನುವಂಥದ್ದು ಸಾಕಷ್ಟು ದೊಡ್ಡ ಮಟ್ಟದ ಕುತೂಹಲ ಇತ್ತು. ಯಾಕಂದ್ರೆ ಹೈಕೋರ್ಟ್ ಕೊಟ್ಟಿರುವಂತಹ ಜಾಮೀನಿನ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ಈ ಸಂಬಂಧಪಟ್ಟಂತೆ ಆದೇಶವನ್ನು ಇಂದಿಗೆ ಕಾಯ್ದಿರಿಸಿತ್ತು. ಏನಾಗುತ್ತೆ, darshan ಬೇಲ್ ಆಗುತ್ತೋ ಇಲ್ವೋ, ಜೈಲು ಅಥವಾ ಮನೇನೋ ಜೈಲು ಅನ್ನೋದು ಸಾಕಷ್ಟು ಕುತೂಹಲ ಇತ್ತು. ಅಂತಿಮವಾಗಿ ಬೇಲನ್ನ ರದ್ದುಗೊಳಿಸಿ darshan ಬಂಧಿಸೋದಕ್ಕೆ ಸೂಚನೆ ಕೊಟ್ಟಿರುವಂತದ್ದು. ಈಗಾಗಲೇ ಪೊಲೀಸರು PavithraGowda ಮನೆಗೆ ಕೂಡ ಹೋಗಿರುವಂತದ್ದು, ಅವ್ರನ್ನ ಬಂಧಿಸಲು ಸಂಬಂಧಪಟ್ಟಂತೆ darshan ಎಲ್ಲಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ಈ ಕ್ಷಣದವರು ಕೂಡ ಪೊಲೀಸರಿಗೆ ಮಾಹಿತಿ ಇಲ್ಲ. ಯಾಕಂದ್ರೆ darshan ಕೂಡ ಬೆಂಗಳೂರು ಅಥವಾ ಸುತ್ತಮುತ್ತ ಇಲ್ಲೇ ಇರುವಂತದ್ದು. ಯಾಕಂದ್ರೆ ಇವತ್ತು ಬೇಲ್ ಸಂಬಂಧಪಟ್ಟಂತೆ ಆದೇಶ ಇರುವಂತ ಹಿನ್ನೆಲೆಯಲ್ಲಿ ಕೂಡ ಅವರು ಇರುವಂತದ್ದು. ಮತ್ತು darshanಗೆ ಬೇರೆ ಯಾವುದು ಕೂಡ ಆಯ್ಕೆ ಇಲ್ಲ. ಕೂಡಲೇ ಬಂದು ಅವರು ಸರೆಂಡರ್ ಆಗ್ಲೇಬೇಕು. ಸರೆಂಡರ್ ಆಗ್ಲಿಲ್ಲ ಅಂತಂದ್ರೆ ಅವರ ಲೊಕೇಶನ್ ಅನ್ನ ಟ್ರೇಸ್ ಮಾಡಿ ಈಗ ಪೊಲೀಸರು ಬಂಧಿಸ್ತಾರೆ, ಮತ್ತೆ darshan ಜೈಲಿಗೆ ಹೋಗ್ತಾರೆ. ಸುಮಾರು 64 ದಿನಗಳ ಕಾಲ darshan ಜೈಲಿನಲ್ಲಿ ಇದ್ದು ವಾಪಸ್ ಬಂದಿದ್ರು ಬೇಲ್ ಬೆಲೆ, ಮತ್ತೆ ಈಗ darshan ಹೋಗ್ತಾ ಇರುವಂತದ್ದು ಜೈಲಿಗೆ. ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನ ಕೊಟ್ಟಿರುವಂತದ್ದು, ಮಹತ್ವದ ತೀರ್ಪನ್ನು ಕೊಟ್ಟಿರುವಂತದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಮತ್ತೆ ಪೊಲೀಸರು ಈಗಾಗಲೇ ಕೂಡ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿರುವಂತದ್ದು, ಈಗ ಮತ್ತೆ ಬೇಲನ್ನ ಕ್ಯಾನ್ಸಲ್ ಮಾಡಿರುವಂತ ಹಿನ್ನೆಲೆಯಲ್ಲಿ ದರ್ಶನ್ಗೆ ಜೈಲು ಮತ್ತೆ ಫಿಕ್ಸ್ ಆಗಿರುವಂತದ್ದು ವೀಕ್ಷಕರೇ.